Hi, hello everyone, myself Doctor Sunil, your consultant pediatrician. ನಿಮ್ಮ ಮಗುದಲ್ಲಿ ಏನಾದರೂ ಈ ಥರ spots, whitish colour spots on the face ಇದೆ ಅಂತಂದರೆ don't worry. ಇದನ್ನು pityriasis alba ಅಂತ ಕರೀತಾರೆ ಮೆಡಿಕಲ್ ಟರ್ಮಲ್ಲಿ. ಇದು most commonly 3 to 16 year old ಚಿಲ್ಡ್ರನಲ್ಲಿ ಇರುತ್ತೆ. ಎಲ್ಲೆಲ್ಲಿ ಇರುತ್ತೆ ಅಂತ ಕೇಳ್ತಾರೆ. ಫೇಸಲ್ಲಿರುತ್ತೆ, ನೆಕ್ಕಲ್ಲಿರುತ್ತೆ, ಚೆಸ್ಟ್ ಮೇಲೆ ಇರುತ್ತೆ, ಆರ್ಮ್ಸ್, ಬ್ಯಾಕ್. ಇದು ಮೋಸ್ಟ್ ಕಾಮನ್ ಏರಿಯಾ ಮಕ್ಕಳಲ್ಲಿ ಇರುತ್ತೆ whitish colour patches. Whitish patches ಇದ್ದಾಗ ಮಗುವಲ್ಲಿ ನಿಮಗೆ ಡೌಟ್ ಇರುತ್ತೆ, ಏನು ಮಾಡಬೇಕು, what is this condition ಅಂತ. Consult your dermatologist or pediatrician. ಅವ್ರೇನಾದರೂ ಈ ಥರ pityriasis alba ಆಗಿದೆ, it is normal condition, ಏನೂ ಟ್ರೀಟ್ಮೆಂಟ್ ಬೇಕಾಗಿಲ್ಲ ಅಂತ ಅಂದರೆ, don't worry, it is a pityriasis alba, ಏನೂ ಟ್ರೀಟ್ಮೆಂಟ್ ಬೇಕಾಗಿಲ್ಲ. ಈ ಕಂಡೀಷನ್ ನಮ್ಮ ಮಗುಗೆ ಯಾಕೆ ಬಂತು? ಏನಾದರೂ ಜಂತುಳ ಇದೆಯಾ ಮಗುಗೆ? ಬೇರೆ ಏನಾದರೂ ಇನ್ಫೆಕ್ಷನ್ ಆಗಿಬಿಟ್ಟಿದೆಯಾ? ಇದೇನಾದರೂ ವಿಟಿಲಿಗೋ ಏನಾದರೂ ಆಗಿದೆಯಾ ಅಂತ ತುಂಬ ಪೇರೆಂಟ್ಸ್ಗೆ ಕನ್ಸರ್ನ್ ಇರುತ್ತೆ. But that is not true. ಇದೇನಕ್ಕಂದರೆ most commonly ಚಿಲ್ಡ್ರನ್ಗೆ ಯಾರಿಗೆ ಡ್ರೈ ಸ್ಕಿನ್ ಅಂತ ಇರುತ್ತೋ ಅವ್ರಿಗೆ ಮೋಸ್ಟ್ ಕಾಮನ್ ಆಗಿರುತ್ತೆ. ಆ್ಯಂಡ್ ಫ್ಯಾಮಿಲಿ ಹಿಸ್ಟ್ರಿ ಆಫ್ ಯಾರಿಗಾದ್ರೂ ಅಟೋಪಿಕ್ ಡರ್ಮಟೈಟಿಸ್ ಆಗಿರ್ಬೋದು, ಆಸ್ತಮಾ ಆಗಿರ್ಬೋದು, ಏನಾದರೂ ಇದ್ದರೆ ಫ್ಯಾಮಿಲಿಯಲ್ಲಿ ಅವ ಮಕ್ಳಿಗೆ ಕೂಡ ಚಾನ್ಸಸ್ ಇರುತ್ತೆ ಬರೋದು. ಈ ಕಂಡೀಷನಲ್ಲಿ ಯಾವಾಗ ಜಾಸ್ತಿ ಆಗುತ್ತೆ ಪ್ಯಾಚಸ್ ಅಂತಂದರೆ, ಸನ್ ಎಕ್ಸ್ಪೋಜರ್, ಮಕ್ಕಳು ಆಟ ಆಡಬೇಕಾದ್ರೆ ಸಮ್ಮರ್ ಸೀಸನಲ್ಲಿ ಆಚೆ ಆಟ ಆಡಿದ್ಮೇಲೆ ಪ್ಯಾಚಸ್ ಅನ್ನೋದು ಜಾಸ್ತಿ ಪ್ರಾಮಿನೆಂಟ್ ಆಗುತ್ತೆ. ಯಾಕಾಗುತ್ತೆ ಅಂತಂದರೆ, ಸರೌಂಡಿಂಗ್ ಸ್ಕಿನ್ ಏನಿರುತ್ತೆ ಅದು ಡಾರ್ಕೆನ್ ಆಗುತ್ತೆ, ಟ್ಯಾಂಡ್ ಆಗುತ್ತೆ. ಸೊ ಹೈಪರ್ ಪಿಗ್ಮೆಂಟೆಡ್ ಪ್ಯಾಚ್ ಏನಿರುತ್ತೆ, ವೈಟ್ ವೈಟ್ ಪ್ಯಾಚಸ್, ಅದು ಸ್ವಲ್ಪ ಎದ್ದು ಕಾಣಿಸುತ್ತೆ ಅಷ್ಟೇ. ಅದು ಏನು ಜಾಸ್ತಿ ಆಗಿಬಿಟ್ಟಿದೆ ಅಂತಲ್ಲ. ಏನು ಮಾಡಬೇಕು ಈ ಕಂಡೀಷನಲ್ಲಿ ಅಂದರೆ, ಡ್ರೈ ಸ್ಕಿನ್ ಜೆರೋಸಿಸ್ ಇರೋದ್ರಿಂದ ಈ ಥರ ಕಂಡೀಷನ್ ಇರುತ್ತೆ. ಸೊ ನೀವು ಮಾಯ್ಶ್ಚರೈಸರ್ ಕರೆಕ್ಟಾಗಿ ಅಪ್ಲೈ ಮಾಡಬೇಕು. ಯಾವಾಗ ಅಪ್ಲೈ ಮಾಡಬೇಕು? Very good moisturizer for dry skin, morning and night apply ಮಾಡಬೇಕು. ಆ್ಯಂಡ್ ಅದ್ರ ಜೊತೆ ಇನ್ನೂ ಬೇರೆ ಏನಾದರೂ ಅಪ್ಲೈ ಮಾಡಬೇಕಾ ಅಂತಂದರೆ, ಸನ್ಸ್ಕ್ರೀನ್ ಅಪ್ಲೈ ಮಾಡಿ. When you are going outside, sunscreen every 2 to 3 hourly apply ಮಾಡ್ತಾ ಇರ್ಬೋದು. ಟ್ಯಾನ್ ಆಗಲ್ಲ, ಪ್ರಾಮಿನೆಂಟಾಗಿ ಕಾಣಿಸೋದಿಲ್ಲ. ಮತ್ತು ಏನಾದರೂ ಬೇರೆ ಟ್ರೀಟ್ಮೆಂಟ್ ಇದೆಯಾ ಅಂತಂದರೆ, ಸ್ಟೀರಾಯ್ಡ್ ಕ್ರೀಮ್ ಕೊಡ್ಬೋದು. ಏನಾದರೂ ಮಗುಗೆ ಇಚ್ಚಿಂಗ್ ಆಗ್ತಾ ಇದೆ, ತುಂಬ ಇರಿಟೇಬಲ್ ಇದೆ ಮಗು, ಆ್ಯಂಡ್ ಸಿಮ್ಟಮ್ಸ್ ಅಂದರೆ ಪ್ಯಾಚಸ್ ಜಾಸ್ತಿ ಇದೆ ಅಂದರೆ, ಆವಾಗ ಸ್ಟೀರಾಯ್ಡ್ ಕ್ರೀಮ್ ಯೂಸ್ ಮಾಡಬೇಕು. ಅದು ಕೂಡ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಕೊಟ್ಟಾದ್ಮೇಲೆ, ಡರ್ಮಟಾಲಜಿಸ್ಟ್ ಆರ್ ಪೀಡಿಯಾಟ್ರಿಷಿಯನ್ ಪ್ರಿಸ್ಕ್ರಿಪ್ಷನ್ ಬೇಸ್ಡಲ್ಲೇ ಕೊಡಬೇಕು steroids. But most commonly 90% ಚಿಲ್ಡ್ರನ್ಗೆ ಯಾವುದೇ ಟ್ರೀಟ್ಮೆಂಟ್ ಬೇಕಾಗಿಲ್ಲ. Good moisturizer is enough. ಇದು ನಮ್ಮ ಮಗುಗೆ ಯಾವಾಗ ಹೋಗುತ್ತೆ ಅಂತ ಡೌಟ್ ಇರುತ್ತೆ. ಇದು approximate on average 1 to 2 years ಇರುತ್ತೆ. As they grow old, approximately 3 years, 4 years ಬಂದಾದಮೇಲೆ it will go off on its own. No need for any treatment. Don't go on doctor shopping for this condition. Thank you. Stay safe, stay healthy.